ಹರೇ ಕೃಷ್ಣ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಮಂಗಳವಾರದ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಕಂಟಿ ತನ್ನ ಸ್ನೇಹಿತರನ್ನೆಲ್ಲ ಸೇರಿಸ್ಕೊಂಡು ಹೇಗಾದರೂ ಮಾಡಿ ನಾನು ಜೈಲೊಳಗೆ ಹೋಗಬೇಕು ಅಂತ ಮ್ಯಾಪ್ನ ನೋಡ್ತಾ ಇರ್ತಾರೆ. ಆಗ ಮುಂಗುಸಿ, ಅಣ್ಣ ಇದು ಸ್ವಲ್ಪ ರಿಸ್ಕಿನ ಕೆಲಸ ಅಣ್ಣ, ಏನಾದರೂ ಹೆಚ್ಚು ಕಡಿಮೆ ಆದರೆ ಜೀವನೇ ಹೋಗ್ಬೋದು ಅಂತ ಹೇಳ್ತಾರೆ. ಆಗ ಲೇ ಧೈರ್ಯ ಇದ್ದರೆ ನನ್ನ ಜೊತೆ ಬಾ, ಇಲ್ಲಾಂದರೆ ಬೇಡ ಅಂತ ಹೇಳ್ತಾರೆ. ಹಾಗಲ್ಲಣ್ಣ, ಸ್ವಲ್ಪ ನಾನು ಹೇಳೋದನ್ನು ಅರ್ಥ ಮಾಡ್ಕೊ, ಈಗಲೇ ಅತ್ತಿಗೆನ ಕಳ್ಕೊಂಡು ನಾವೆಲ್ಲ ದುಃಖದಲ್ಲಿದ್ದೀವಿ, ಈಗ ನಿನಗೂ ಏನಾದರೂ ಹೆಚ್ಚು ಕಡಿಮೆ ಆದರೆ ಹೇಗಣ್ಣ ಅಂತ ಹೇಳ್ತಾರೆ. ಹೆದ್ರುಕೊಳ್ಳೋರು ಯಾರೇ ಇದ್ದರೂ ನನ್ನ ಜೊತೆ ಬರಬೇಡಿ, ಧೈರ್ಯದಿಂದ ನನ್ನ ಜೊತೆಗೋರಾದರೆ ನನ್ನ ಜೊತೆ ಬನ್ನಿ, ಇಲ್ಲಾಂದರೆ ಬೇಡ.
ನನ್ನ ಜೊತೆ ಮುಂದಕ್ಕೆ
ನಾನು ಯಾರು ಬಂದರೂ ಬಿಟ್ಟರು ನಾನೊಬ್ಬನೇ ಹೋಗಿ ಜೈಲೊಳಗಡೆ ನನ್ನ ಕೆಲಸನ ಮುಗಿಸ್ಕೊಂಬರ್ತೀನಿ. ನಾನು ವಾಪಸ್ ಬರಬೇಕಾದ್ರೆ ನನ್ನ ಜೊತೆ ಆ ಸಿಂಗಾರಮ್ಮ ಮತ್ತು ಅವಳ ಮಗ ಇಬ್ಬರು ನನ್ನ ಜೊತೆ ಬರ್ತಾರೆ, ಅವ್ರ ಸಾವು ನನ್ನ ಕೈಯಲ್ಲಿಂದನೇ ಆಗಬೇಕು ಅಂತ ಹೇಳ್ತಾರೆ. ಇದನ್ನು ಕೇಳಿ, ಅಣ್ಣ ನಾವು ನಿಮ್ಮನ್ನೇ ನಂಬಿದ್ದೀವಿ, ನಿಮ್ಮ ಅನ್ನ ತಿಂದಿದ್ದೀವಿ, ನಿಮಗೆ ಕಷ್ಟದ ಕಾಲದಲ್ಲಿ ನಾವು ನಿಮ್ಮ ಜೊತೆಗಿರ್ತೀವಣ್ಣ, ನೀವೇನು ಯೋಚನೆ ಮಾಡಬೇಡಿ, ಆಗಿದ್ದಾಗಲಿ ಎಲ್ಲರೂ ನಾಳೆ ಹೋಗೋಣ ಅಂತ ಅಂದ್ಕೊಳ್ತಾರೆ. ಬಂಗಾರಮ್ಮನವರು ರೆಸ್ಟ್ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ವಸು ಬಂದು ಅವ್ವ ಹಾಲು ತಗೋ ಅಂತ ಹೇಳ್ತಾರೆ. ವಸು ಏನು ಮಾಡ್ತಿದ್ಯವ್ವ ಅಂತ ಕೇಳಿದಾಗ, ನಾನು ಮಗುಗೆ ಸ್ನಾನ ಮಾಡಿಸ್ತಿದ್ಯಮ್ಮ ಅಂತ ಹೇಳ್ತಾರೆ. ಆಗ ನಾನು ಇಲ್ದಿರ ನಿನಗೆ ಎಷ್ಟೊಂದು ಕಷ್ಟ ಆಗ್ತಿದೆ ನೋಡು, ಅಷ್ಟು ಆ ಕಡೆ ಮಗುನೂ ನೋಡ್ಕೋತಾ ಇದೆಯಾ, ಈ ಕಡೆ ನನ್ನೂ ನೋಡ್ಕೊಳ್ತಾ ಇದೆಯಾ, ಸ್ನೇಹನಾದರೂ ಇದ್ದಿದ್ರೆ ಸ್ವಲ್ಪ ನಿನಗೆ ಫ್ರೀ ಸಿಗ್ತಾಯಿತ್ತು ಅಂತ ಹೇಳ್ತಾರೆ. ಆಗ ರಾಧಾ, ಸ್ನೇಹನ ಅವಳೆಲ್ಲಿಂದ ಬರ್ತಾಳೆ, ಅವಳೆಲ್ಲಿದ್ದಾಳೆ ಬರೋಕೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ವಸು ರಾಧಾ ಮುಖನ ದುರ್ಗುಡ್ಸ್ಕೊಂಡು ನೋಡ್ತಾರೆ. ಆಗ ಅವಳು ಟ್ರೈನಿಂಗ್ ಹೋಗಿದ್ದಾಳಲ್ವಾ, ಅದಕ್ಕಾಗಿ ಹೇಳಿದೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಬಂಗಾರಮ್ಮನವರು ಸುಮ್ಮನೆ ಜೈಲಲ್ಲಿ ಎಲ್ಲರೂ ಮಾತಾಡ್ಕೊಳ್ತಾ ಇರ್ತಾರೆ. ಇವತ್ತು ಕನ್ನಡ ರಾಜ್ಯೋತ್ಸವ, ಅದರಿಂದ ನಮಗೆ ಒಳ್ಳೊಳ್ಳೆ ಟೇಸ್ಟ್ ಫುಡ್ಡು ಸಿಗುತ್ತೆ, ಇವತ್ತು ಚೆನ್ನಾಗಿ ಬಾರಿಸ್ಬೋದು ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಈ ಸಿಂಗಾರಮ್ಮನಿಗೆ ಈ ಮಾತು ಬೀಳುತ್ತೆ, ನಾನು ಏನಾದರೂ ಒಂದು ಪ್ಲ್ಯಾನ್ ಮಾಡಿ ಇಲ್ಲಿಂದ ಹೊರಗಡೆ ಹೋಗಬೇಕು ಅಂತ ಅಲ್ಲಿರೋ ಅಸಿಸ್ಟೆಂಟ್ ಹತ್ರ ಫೋನ್ ಇಸ್ಕೊಂಡು ರಾಧನ್ ಜೊತೆ ಮಾತಾಡ್ತಾರೆ. ನೀನು ನನಗೆ ಉಪಕಾರ ಮಾಡಿದ್ರೆ ಸಾಕು, ನಾನು ನಿನ್ನ ರಾಣಿ ಥರ ನೋಡ್ಕೊಳ್ತೀನಿ ಅಂತೆಲ್ಲ ಹೇಳ್ತಾರೆ. ಹೆಂಗು ಬಂಗಾರಮ್ಮ ಸಾಯ್ತಿದ್ದಾಳಲ್ಲ, ಆ ಮನೆಗೆ ನೀನೇ ರಾಣಿ ಮಾಡ್ತೀನಿ ಅಂತೆಲ್ಲ ಹೇಳ್ತಾರೆ. ಇದನ್ನು ಕೇಳಿ ರಾಧಾ, ಇದೇನೋ ಸರಿ, ಆದರೆ ನಾನು ಹೇಗೆ ನೀವು ಕೇಳಿದ್ನೆಲ್ಲ ಜೈಲಿಗೆ ತರ್ಸೋಕ್ಕಾಗುತ್ತೆ, ಅದು ತುಂಬ ರಿಸ್ಕಿ ಅಲ್ವಾ ಅಂತ ಹೇಳಿದಾಗ, ರಿಸ್ಕ್ ತಗೊಳ್ಳೇಬೇಕು, ಯಾಕಂದರೆ ನಾನು ಕೊಡ್ತಾ ಇರೋ ಆಫರ್ ಕೂಡ ಹಾಗೇ ಇದೆಯಲ್ವಾ ಅಂತ ಹೇಳಿದಾಗ, ಆಯಿತು ನಾನೇನೋ ಒಂದು ಮಾಡ್ತೀನಿ ಅಂತ ಮಾತಾಡ್ತಾ ಇರ್ತಾರೆ. ದೂರದಲ್ಲಿ ಅಜ್ಜಿ ನಿಂತ್ಕೊಂಡು, ಇವಳು ಯಾರ ಜೊತೆ ಮಾತಾಡ್ತಾ ಇದ್ದಾಳೆ, ಏನು ಹೊಸ ಸ್ಕೀಮ್ ಮಾಡ್ತಾ ಇದ್ದಾಳೆ ಇವಳು, ಇವಳ ಮೇಲೆ ಒಂದು ಕಣ್ಣಿಟ್ಟಿರಬೇಕು ಅಂತ ಅಜ್ಜಿ ಅಂದ್ಕೊಳ್ತಾ ಇರ್ತಾರೆ. ಈ ಕಡೆ ಸ್ನೇಹ ಮತ್ತು ಸುಮಾ ವೆಜಿಟೇಬಲ್ಸು, ಸೊಪ್ಪು ಮತ್ತು ದಿನಸಿಗಳನ್ನೆಲ್ಲ ತೊಗೊಂಡು ಬ್ಯಾಗಿಗೆ ತುಂಬ್ಕೊಂಡು ಬರ್ತಾ ಇರ್ತಾರೆ. ಏನಕ್ಕ ಇದು, ನೀನು ಸ್ನೇಹಕ್ಕನ ಥರಾನೇ ಅಂತ ಹೇಳ್ತಾರೆ. ಸ್ನೇಹ ಅಕ್ಕ ಏನು ಮಾಡ್ತಿದ್ರು ಅಂತ ಸ್ನೇಹ ಕೇಳ್ತಾರೆ. ಆಗ ಸ್ನೇಹಕ್ಕನೂ ಹಿಂಗೇನೆ ದುಡ್ಡು ಮಿಗಿಸ್ಬೇಕು ಅಂತ ತುಂಬಾ ಜಿಪುಣತನ ಮಾಡ್ತಿದ್ಲು. ಹೋಗಬೇಕಾದ್ರೆ ಗಾಡೀಲಿ ಹೋಗ್ತಾಯಿದ್ವಿ, ಬರಬೇಕಾದ್ರೆ ಗಾಡಿನ ತಳ್ಕೊಂಬರ್ತಾಯಿದ್ವಿ ಅಂತ ಹೇಳ್ತಾರೆ. ಹಾಗ್ಯಾಕೆ ಮಾಡ್ತಿದ್ರು ಸ್ನೇಹಕ್ಕ ಅಂತ ಕೇಳಿದಾಗ, ಹೋಗಬೇಕಾದ್ರೆ ಟೈಮ್ ಉಳಿಸ್ಬೇಕಾಗಿತ್ತು, ಬರಬೇಕಾದ್ರೆ ಪೆಟ್ರೋಲ್ ಉಳಿಸ್ಬೇಕಾಗಿತ್ತು, ಎಷ್ಟೇ ಕಷ್ಟಪಟ್ಟರು ಕೂಡ ಅವಳು ಆಟೋದಲ್ಲಿ ಬರ್ತಿರಲಿಲ್ಲ ಅಂತೆಲ್ಲ ಹೇಳಿದಾಗ, ಓ ಹೌದಾ, ಕಷ್ಟಪಟ್ಟು ಮುಂದೆ ಬಂದರೆ ತಾನೇ ದುಡ್ಡಿನ ಬೆಲೆ ಏನು ಅಂತ ಗೊತ್ತಾಗೋದು ಅಂತ ಸ್ನೇಹ ಹೇಳ್ತಾರೆ. ಅದೇನೋ ಸರಿ ಅಕ್ಕ, ಆದರೆ ಇಷ್ಟೊಂದು ಲಗೇಜ್ ಎತ್ಕೊಂಡು ಓಡಾಡೋದು ಹೇಗೆ ಅಂತ ಹೇಳ್ತಾರೆ. ಇನ್ನೇನು ಒಂದೆರಡು ಹೆಜ್ಜೆ ಹಾಕಿದ್ರೆ ನಮ್ಮ ಮೆಸ್ಸು ಬಂದೇ ಬಿಡ್ತು ಬಿಡು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕಂಟಿ ಅವರು ಮತ್ತು ಅವ್ರ ಪಟಾಲಮ್ಮೆಲ್ಲ ಗಾಡಿನಲ್ಲಿ ಹೋಗ್ತಿರ್ತಾರೆ. ಬಾವಾ ಅಂತ ಕೇಳ್ತಾರೆ. ಅವ್ರ ಗಾಡಿ ನಿಲ್ಲಿಸಿ, ಎಲ್ಲೋದ್ರೂ ಇವಳು ಮಾತ್ರ ಬರ್ತಾಳೆ, ಇವಳನ್ನ ಯಾರು ತಡೆದು ನಿಲ್ಲಿಸಿದ್ದು, ಇವಳಿಗೆ ಹೋಗೋಕೆ ಹೇಳು ಅಂತ ಹೇಳ್ತಾರೆ. ಬಾವಾ ನಿಮ್ಮದು ಅತ್ತಿ ಆಯಿತು, ಸ್ನೇಹಕ್ಕ ಏನು ಮಾಡಿದ್ದಾಳೆ ಅಂತ ಹೇಳ್ತಾರೆ. ಆದ್ರೂ ಎಲ್ಲೋದ್ರೂ ಇವಳು ಬರ್ತಾಳೆ, ಇವಳು ಎಲ್ಲಾದರೂ ಹೋಗೋಕೆ ಹೇಳ್ರೋ ಅಂತ ಹೇಳ್ತಾರೆ. ನೀವು ಸುಮ್ಮನೆ ಅವ್ರ ಅಣ್ಣನಿಂದ ಬೈಸ್ಕೊಳ್ಳೋಕ್ಕೆ ಅವ್ರ ಎದುರುಗಡೆ ಬರ್ತೀರಾ ಅಂತ ಮುಂಗುಸಿ ಹೇಳ್ತಾರೆ. ಅದಕ್ಕೆ ಸುಮಾ, ಏಯ್ ಮುಂಗುಸಿ ನೀನು ಸುಮ್ಮನಿರು, ನಾನು ಮಾತಾಡ್ತೀನಿ ಬಾಬುನ ಹತ್ರ. ಬಾವ ಅಕ್ಕ ಏನು ತಪ್ಪು ಮಾಡಿದ್ದಾಳೆ ಅಂತ ಈ ಥರ ಮಾಡ್ತಿದ್ದೀರಾ ನೀವು, ನೀವು ತುಂಬಾ ಬದಲಾಗ್ಬಿಟ್ಟಿದ್ದೀರಾ ಅಂತ ಹೇಳ್ತಾರೆ. ಕಂಟಿ ಅವರು ಕೋಪದಿಂದ ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಹೊರಟೋಗ್ತಾರೆ. ವಸು ಅವರು ಪುಟ್ಟಕ್ಕನಿಗೆ ಕಾಲ್ ಮಾಡ್ತಾರೆ. ಆದರೆ ಪುಟ್ಟಕ್ಕ ಕಾಲ್ ರಿಸೀವ್ ಮಾಡಲ್ಲ, ಸಹನಾ ಅವರು ಕಾಲ್ ರಿಸೀವ್ ಮಾಡ್ತಾರೆ. ಸಹನಾ ಹೇಗಿದ್ದೀಯಾ ಅಂತ ವಸು ಅವರು ಕೇಳ್ತಾರೆ. ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ದೀಯಾ ಅಂತ ಸಹನಾ ಅವರು ಕೂಡ ಕೇಳ್ತಾರೆ. ಆಮೇಲೆ ಇವತ್ತೇನು ಬ್ಯುಸಿ ಇದ್ದೀರಾ ಅಂತ ಹೇಳಿದಾಗ, ಬ್ಯುಸಿ ಏನಿಲ್ಲ ಅಮ್ಮಿ, ಸ್ವಲ್ಪ ಅಡುಗೆ ಕೆಲಸ ಜಾಸ್ತಿ ಇತ್ತು ಅಂತ ಹೇಳ್ತಾರೆ. ಓ ಹೌದಾ, ಏನು ಇವತ್ತು ಫಂಕ್ಷನ್ ಅಂತ ಕೇಳ್ತಾರೆ. ಇಲ್ಲ ಹಾಗೇನಿಲ್ಲ, ಒಂದು ಆರ್ಡ್ರ್ ಬಂದಿದೆ, ಎಲ್ಲರೂ ಜೈಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾರೆ. ಏನು ಜೈಲ್ಗಾ ಅಂತ ವಸು ಅವರು ಶಾಕಾಗಿ ಕೇಳ್ತಾರೆ. ಜೈಲ್ಗಂದರೆ ನಾವು ಕನ್ನಡ ರಾಜ್ಯೋತ್ಸವದ ಊಟದ ಆರ್ಡ್ರು ನಮ್ಮ ಮೆಸ್ಗೆ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ನಾವು ಅಡುಗೆಗಳನ್ನ ಮಾಡ್ತಾಯಿದ್ದೀವಿ ಅಂತ ಹೇಳಿದಾಗ, ಓ ಹೌದಾ, ಹಾಗಾದರೆ ನೀವು ಬ್ಯುಸಿ ಇದ್ದೀರಾ ಅಂತ ಹೇಳ್ತಾರೆ. ಅದಿರಲಿ ವಸು, ನೀನೇನಿಗೆ ಕಾಲ್ ಮಾಡಿದ್ದು ಅಂತ ಹೇಳಿದಾಗ, ಅವನಿಗೆ ಪಥ್ಯದ ಅಡುಗೆ ಮಾಡ್ತಿದ್ದೆ, ಅದ್ರ ಬಗ್ಗೆ ಕೇಳಬೇಕಾಗಿತ್ತು ಅಂತ ಹೇಳಿದಾಗ, ಓ ಹೌದಾ, ಇರು ನಾನು ಅಮ್ಮನ ಕೊಡ್ತೀನಿ ಅಂತ, ಅವನು ಕೊಡ್ತೀನಿ ಫೋನು ಅಂತ ಸಹನಾ ಅವ್ರು ಹೇಳಿದಾಗ, ಇಲ್ಲ ನೀನೇ ಹೇಳು ಪರವಾಗಿಲ್ಲ, ಅವನು ಕೇಳಿದ್ರೇನು ನೀನು ಕೇಳಿದ್ರೇನು ಎರಡು ಒಂದೇ ಅಲ್ವಾ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು ಯಾರ ಹತ್ರ ಮಾತಾಡ್ತಿದ್ದೀಯಾ ಸಹನಾ ಅಂತ ಕೇಳ್ತಾರೆ. ಅದೇ ನಮ್ಮ ವಸು ಅದಕ್ಕೆ ಕಾಲ್ ಮಾಡಿದ್ದಾರೆ, ಅವ್ರ ಹತ್ರ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದಾಗ, ವಸು ಹೆಂಗಿದ್ದೀಯಮ್ಮ ಅಂತ ಕೇಳ್ತಾರೆ. ನಾನು ಚೆನ್ನಾಗಿದ್ದೀನಮ್ಮ, ಪಥ್ಯದ ಅಡುಗೆ ನಾನೇ ಮಾಡ್ಕೊಳ್ಳೋಣ ಅಂತ ಫೋನ್ ಮಾಡಿದ್ದೆ ಅಂತ ಹೇಳಿದಾಗ, ನೀನೇನಕ್ಕವ್ವ ಮಾಡೋಕ್ಕೆ ಹೋಗ್ತೀಯಾ, ನಾನು ನಾಳೆಯಿಂದ ನಾನೇ ಮಾಡಿ ನಾನು ಕಳಿಸ್ತೀನಿ, ಅಮ್ಮ ಹೇಗಿದ್ದಾರೆ ಅಂತ ಕೇಳ್ತಾರೆ. ಚೆನ್ನಾಗಿದ್ದಾರಮ್ಮ ಅಮ್ಮ ಅಂದಾಗ, ಅವ್ವ ನೀವೇನು ತೊಂದರೆ ಮಾಡ್ಕೋಬೇಡಿ, ನಾನೇ ಮಾಡ್ಕೊಳ್ತೀನಿ ಅಂತ ಹೇಳ್ತಾರೆ. ಆಗ ಆಯ್ತವ್ವ ಅಂತ ಅಂದ್ಬಿಟ್ಟು ಪುಟ್ಟಕ್ಕ ಅವರು ಫೋನ್ ಇಡ್ತಾರೆ. ಈ ಕಡೆ ರಾಧಾ ಏನಂತೆ ಪುಟ್ಟಕ್ಕ ಅವ್ರ ಜೊತೆ ತುಂಬ ಮಾತಾಡ್ತಿದ್ದೆ ಅಂತ ಹೇಳಿದಾಗ ಪುಟ್ಟಕ್ಕ ಅವ್ರಿಗೆ ಜೈಲಿಗೆ ಊಟ ತೊಗೊಂಡೋಗೋದು ಅವಕಾಶ ಬಂದಿದೆಯಂತೆ ಅಂತ ಹೇಳ್ತಿದ್ರು ಅಂತ ಹೇಳ್ತಾರೆ. ಓ, ಆ ದೇವರೇ ನನಗೊಂದು ಚಾನ್ಸ್ ಕೊಟ್ಟಿದ್ದಾನೆ, ಇದನ್ನು ನಾನು ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಮುಂದೆ ನನಗೂ ಕೂಡ ಉಪಯೋಗ ಆಗುತ್ತೆ ಅಂತ ಅಂದ್ಬಿಟ್ಟು ಖುಷಿಯಿಂದ ಆ ದೇವ್ರಿಗೆ thanks ಹೇಳ್ತಾರೆ. ರಾಧಾ ಅಂದ್ಕೊಂಡಂಗೆ ಎಲ್ಲ ಆಗುತ್ತಾ? ಅಜ್ಜಿ ರಾಧನ ಸುಮ್ಮನೆ ಬಿಡ್ತಾರಾ? ಕಂಟಿ ಏನು ಮಾಡ್ತಾರೆ ಅಂತ ಅಂದ್ಬಿಟ್ಟು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.